ಗಡಗಿ ಚನ್ನಬಸಪ್ಪ ವೃತ್ತ ಕಾಮಗಾರಿ ಪೂರ್ಣಗೊಳಿಸುವಂತೆ ಶಾಸಕ ನಾರಾ ಭರತ್ ರೆಡ್ಡಿ ಸೂಚನೆ. ಲೋಕೋಪಯೋಗಿ ಇಲಾಖೆ ವತಿಯಿಂದ ನಡೆಸ್ತಾ ಇರುವ ನಗರದ ಗಡಗಿ ಚನ್ನಪ್ಪ ವೃತ್ತ ರಸ್ತೆ ಕಾಮಗಾರಿಯನ್ನ ಶೀಘ್ರ ಪೂರ್ಣಗೊಳಿಸುವಂತೆ ಶಾಸಕ ನಾರಾ ಭರತ್ ರೆಡ್ಡಿ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಸೂಚಿಸಿದರು. ಭಾನುವಾರ ಸಂಜೆ ಕಾಮಗಾರಿ ನಡೀತಾ ಇರುವ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಅವರು, ಕಾಮಗಾರಿ ಉದ್ಘಾಟನೆಗೆ ಸಮಯ ಅವಕಾಶ ನೀಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಕೋರಲಾಗಿದ್ದು, ಆದಷ್ಟು ಬೇಗ ಕಾಮಗಾರಿಯನ್ನ ಪೂರ್ಣಗೊಳಿಸಿದ್ದಲ್ಲಿ ಸಾರ್ವಜನಿಕರಿಗೂ ಅನುಕೂಲ ಮಾಡಿಕೊಟ್ಟಂತಾಗುತ್ತದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಹೇಮರಾಜ್, ಕಾಂಗ್ರೆಸ್ ಮುಖಂಡ ಎಂ ಸುಬ್ಬರಾಯಡು, ಗುತ್ತಿಗೆದಾರರು ಮತ್ತಿತರರು ಹಾಜರಿದ್ದರು. ಕಾರ್ಯನಿರ್ವಾಹಕ ಅಭಿಯಂತರ ಹೇಮರಾಜ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸುದರ್ಶನ ರೆಡ್ಡಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಬಿ ಬಸವರಾಜ್, ಬಳ್ಳಾರಿ.
ಈಗ తోడలేదు కరెక్ట్ స్టాప్ చేస్తాను.
ఉండదు కదా దాని అది ఒకటే యాక్టివ్ ఉండేది. డెడ్ ఇక్కడ రూమ్ ఉండదు కదా, వాచ్మెన్ రూమ్ అదంతా బాత్రూమ్ అంతా ఉండే.
రోడ్ నెలకి నువ్వు న్యాచురల్ చేయాలని ఏమన్నా అంటే
అది ఇట్లా అక్కడ పోనీ.
మన థియేటర్.
ఇటు తీసుకొని మళ్ళీ
ఇటు తీసుకొని ఇక్కడ నుంచి క్రాస్ మనకి ఎక్కడ వస్తుంది చూసుకోండి.
అది యూజీడీ పైన.